ಇದು ಒಂದು ವಜ್ರಾಕೃತಿ. ವಜ್ರಾಕೃತಿ ಅಂದರೆ ರಾಂಬಸ್, ಆಯಿತಾ? AB ನೋಡಿ, ಇದರಲ್ಲಿ ಹೇಗೆ ನೋಡ್ಕೋಬೇಕು ಅಂತ ಹೇಳೋದನ್ನ ಹೇಳ್ತೀನಿ ನೋಡಿ. ಇಲ್ಲಿ ಅವ್ರು ಕೊಟ್ಟಿರೋದು AB, ಸರಿಯಾಗಿ ನೋಡ್ಕೊಳ್ಳಿ ಮಕ್ಕಳೇ. ಇಲ್ಲಿ ಕೊಟ್ಟಿರೋದು AB, BC, CD ಮತ್ತು DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ. ಆಗ AB first ಕೊಟ್ಟಿರೋದು ಯಾವುದಿಲ್ಲಿ? AB. ABಯ ಮಧ್ಯಬಿಂದು ಯಾವುದು ಬರ್ತದೆ? ನಾವು P ಅಂತ ತಗೋಬೇಕು. ಅರ್ಥ ಆಯ್ತಲ್ವ ಹೇಗೆ ತಗೊಳ್ಳೋದು ಅಂತ? ಫಸ್ಟ್ ಲೈನ್ ಇಲ್ಲಿ ಕೊಟ್ಟಿರೋದು AB ಅಂತ. ಇಲ್ಲಿ ಕ್ರಮವಾಗಿ ಮಧ್ಯಬಿಂದುಗಳು P ಅಂತ ಫಸ್ಟ್ ಇದೆ. ಇಲ್ಲಿ ABಯ ಮೇಲೆ ನಾವು P ಅನ್ನು ಗುರುತಿಸ್ಬೇಕು. ಅರ್ಥ ಆಯ್ತಲ್ವಾ? AB line ಮೇಲೆ P ಅನ್ನು. ನೆಕ್ಸ್ಟ್ BC, BC ಎಲ್ಲಿದೆ? BC ಎಲ್ಲಿದೆ? ಅಲ್ಲಿ ಯಾವ ಲೈನನ್ನು ತೊಗೊಳ್ಬೇಕು, ಯಾವ ಪಾಯಿಂಟನ್ನು ತೊಗೋಬೇಕು ನಾನು? Q ಅಂತ ತೊಗೋಬೇಕು. ನೆಕ್ಸ್ಟು CD, CD ಅಲ್ವಾ ನೆಕ್ಸ್ಟ್ ಇರೋದು? CD ಮೇಲೆ ಯಾವುದನ್ನು ತೊಗೋಬೇಕು ನಾನು? R ಅಂತ ತೊಗೋಬೇಕು. ಆಮೇಲೆ DA ಮೇಲೆ S ಅನ್ನು ತೊಗೋಬೇಕು. ಇಷ್ಟು ಮಾಡಲಿಕ್ಕೆ ಗೊತ್ತಾದರೆ ಮಕ್ಕಳೇ, ನೀವು ಚಿತ್ರವನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಮಾಡಿಬಿಡ್ಬೋದು. ನೋಡಿ ಇಲ್ಲಿ ನಿಮಗೆ ಅಲ್ಲಿ ಕೇಳಿದರೆ PQRS ಒಂದು ಆಯತ ರೆಕ್ಟ್ಯಾಂಗಲ್ ಅಂತ ಪ್ರೂವ್ ಮಾಡಿ ಅಂತ. ಈಗ ನಿಮಗೆ ವಜ್ರಾಕೃತಿ ಅಂದರೆ ರಾಂಬಸ್ ಅಂತ ಹೇಳಿದ್ರೆ ಏನು ಗೊತ್ತಿದೆ ನಿಮಗೆ? ಎಲ್ಲ ಸೈಡ್ ಏನಾಗಿರ್ತದೆ? ಸೈಡೆಲ್ಲ ಈಕ್ವಲ್ ಆಗಿರ್ತದೆ ಅಲ್ವಾ? ಸೈಡೆಲ್ಲ ಈಕ್ವಲ್, ಎಲ್ಲ ಈಕ್ವಲ್ ಈಕ್ವಲ್, ಸಮ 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 ಇದೆ, ಎಲ್ಲ ಬದಿಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ಅಂಥ ವಜ್ರಾಕೃತಿಯನ್ನು ಅಂದರೆ ರಾಂಬಸ್ಸನ್ನು ನಾವು ಏನಂತ ಯೋಚನೆ ಮಾಡಬೇಕು? ಆಯತ. ಆಯತ ಅಂತ ಹೇಳಿದ್ರೆ ಏನು? ಆಪೋಸಿಟ್ ಸೈಡ್, ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ. ಅರ್ಥ ಆಯ್ತಲ್ವಾ? ಹಾಗೆ ಅಂತ ಮಾಡಬೇಕು. ಮತ್ತು ಇಂಪಾರ್ಟೆಂಟಲ್ಲಿ 90 ಡಿಗ್ರಿ ಬರಬೇಕು. ಏನು ಬರಬೇಕು? ಕೋನ ಏನಾಗಬೇಕು? ಪ್ರತಿ ಕೋನವು 90 ಡಿಗ್ರಿ ಅಂತಿದೆ. ಇದಿಷ್ಟನ್ನು ನಾವು ಸಾಧಿಸಬೇಕಾಗ್ತದೆ. ಈಗ ನಾವು ಬರ್ಕೊಳ್ಳೋಣ, ಏನು ಕೊಟ್ಟಿದ್ದಾರೆ ಅದನ್ನು ನಾವು ಬರ್ಕೊಳ್ಳೋಣ. ಓಕೆ, ದತ್ತ ಅಂತ ಹೇಳಿ ಬರ್ಕೊಳ್ಳಿ. ದತ್ತ ಏನು ಕೊಟ್ಟಿದ್ದಾರೆ? ದತ್ತ ಕೊಟ್ಟಿರೋದು ಗಿವನ್ ABCD ಏನು? ABCD ಒಂದು ವಜ್ರಾಕೃತಿ. ಅರ್ಥ ಆಯ್ತಾ? ಇದ್ರೂ ಆಗುತ್ತೆ, ಬರೀದ್ರೂ ಆಗುತ್ತೆ. ಯಾಕೆ ಬರೀರಿ ಅಂತ ಹೇಳ್ತಾ ಇದ್ದೀನಿ ಅಂತೇಳಿದ್ರೆ ನಿಮಗೆ ಅಟ್ಲೀಸ್ಟ್ ಏನು ಕೇಳಿದ್ದಾರೆ ಅಂತಿರುವಂಥದ್ದು ಅರ್ಥ ಆಗುತ್ತಲ್ವ, ಅದಕ್ಕೋಸ್ಕರ ಬರೀರಿ ಅಂತ ಹೇಳ್ತಾ ಇದ್ದೀನಿ. ದತ್ತ ABCD ವಜ್ರಾಕೃತಿ ಮತ್ತು ಇಲ್ಲಿ AB BC CD ಇಲ್ಲಿಂದ ಹಿಡಿದು ಇಲ್ಲಿ ಗಂಟ ಬರಿಬೇಕು. BC CD DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ PQRS ಆಗಿದೆ ಅಂತ. ಸಾಧನೀಯ ಏನು? PQRS. ಏನು ನೀವು ಪ್ರೂವ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ? PQRS ಒಂದು ಆಯತ ಅಂತ ಸಾಧಿಸ್ಲಿಕ್ಕೆ ಹೋಗ್ತಾ ಇದ್ದೀರಾ. ಈಗ ಅದೆರಡನ್ನು ನೀವು ಬರ್ಕೊಳ್ಬೇಕು ಮಕ್ಕಳೇ. ಈಗ ನಾನು ಸಾಧನೆ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಮಕ್ಕಳು, ನಾನು ಎರಡು ತ್ರಿಭುಜನ ತಗೊಳ್ತೀನಿ. ಎರಡು ತ್ರಿಭುಜ ಯಾವುದೆಲ್ಲ ಅಂತ ಹೇಳಿದ್ರೆ, ಇದು ನಾನು ಏನೋ ಒಂದು ಕರ್ಣವನ್ನು ಎಳ್ದಿದ್ದೀನಿ, AC ಕರ್ಣವನ್ನು ಎಳ್ದಿದ್ದೀನಿ ಇಲ್ಲಿ. ನೆಕ್ಸ್ಟು DB ಕರ್ಣವನ್ನು ಎಳ್ದಿದ್ದೀನಿ. ಈಗ AC ನೋಡಿಲಿ, ABC ಅಂತೇಳಿ ಒಂದು ತ್ರಿಭುಜವನ್ನು ತಗೋಬೋದಾ? ತಗೋಬೋದು ತಾನೆ? ABC ತ್ರಿಭುಜ ನೋಡಿ, ನಾನು ಇದನ್ನು ಇಲ್ಲಿ ಶಾರ್ಟ್ ಇದು ಬರೆದು ತೋರಿಸ್ತೀನಿ ನಿಮಗೆ. ಇದು AC, ಇದೇ ತ್ರಿಭುಜನ ಇದು, ಈ ತ್ರಿಭುಜವನ್ನೇ ಇಲ್ಲಿ ಬರೆದಿರೋದು. ಇದು ಮಧ್ಯಬಿಂದು ಗೊತ್ತಿದೆಯಲ್ಲ, ಮಧ್ಯಬಿಂದು ಪಿ ಮತ್ತು ಕ್ಯೂ ಮಧ್ಯಬಿಂದು, ಇದು ಬಿ, ಇದು ಎ, ಇದು ಸಿ. ಮಕ್ಕಳೇ, ಇದೊಂದು ತ್ರಿಭುಜ ಆಯಿತಾ? ಇದನ್ನು ಹೀಗೆ ತಗೊಂಡಾಗ ಇದೊಂದು ಏನಾಯಿತು? ತ್ರಿಭುಜ ಆಯಿತು ಅಲ್ವಾ ಮಕ್ಕಳೇ? ತ್ರಿಭುಜ ಕಾಣ್ತಾ ಇದೆಯಾ? ಇದನ್ನು ಹೀಗೆ ತಗೊಂಡಾಗ ಎ ಸಿ ಬಿ ಇದೊಂದು ತ್ರಿಭುಜ. ಈಗ ಇದು ಮಧ್ಯಬಿಂದು ಅಂತ ಕೊಟ್ಬಿಟ್ಟಿದ್ದಾರೆ. ನಾನು ಬರ್ದಿದ್ದೀನಿ, ಇಲ್ಲೇ ಬರ್ದಿರ್ತೀರ ನೀವು, ಏನು ಅಂತ ದತ್ತದಲ್ಲೇ ಬರೀತೀರ, PQRS ಮಧ್ಯಬಿಂದು ಆಗಿದೆ ಅಂತ ಬರ್ದಿರ್ತೀರಲ್ವ. ಈಗ ನೀವೇನು ಮಾಡ್ತೀರಾ, ಇಲ್ಲಿ ಈ ತ್ರಿಭುಜದಲ್ಲಿ ಈಗ ನಾವು ಸಾಧನೆ ಬರಿತಾ ಇದ್ವಿ, ತ್ರಿಭುಜ ABC ನೋಡಿ ಮಕ್ಕಳೇ, ಮಧ್ಯಬಿಂದು ನಿಯಮ ಯೋಚನೆ ಬರ್ತಾ ಇದೆಯಾ? ಇದು ಮಧ್ಯಬಿಂದು ಅಂತ ಹೇಳೋತ್ತಿಗೆ ಇದು PQ ಯಾವುದಕ್ಕೆ ಸಮಾನಾಂತರ ಆಗಿರ್ತದೆ? ಈ PQ line, ಈ PQ line ಯಾವುದಕ್ಕೆ ಸಮಾನಾಂತರ? ಇದಕ್ಕೆ ಸಮಾನಾಂತರ. ಅದನ್ನೇ ಬರೀತೀರ ನೀವು, PQ ಸಮಾನಾಂತರ ಯಾವುದಕ್ಕೆ? ACಗೆ. ಅದು ಮಾತ್ರ ನಮ್ಮ ಮಧ್ಯ ಬಿಂದು ನಿಯಮದ ರಿಸಲ್ಟು. ಇನ್ನೊಂದು ಇದೆ, ಏನಿದೆ? PQ equal to half of AC, ಯಾವುದ್ರದ್ದು? ACಯ ಅರ್ಧ ಇದೆ. ಇದೆಲ್ಲಿಂದ ಬಂತು ನಮಗೆ? ಮಧ್ಯಬಿಂದು ನಿಯಮ ಪ್ರಮೇಯ. ಅರ್ಥ ಆಯ್ತಲ್ಲ? ಮಧ್ಯಬಿಂದು ಪ್ರಮೇಯ ಮರಿಬಾರ್ದು, ಇದು ರಿಸಲ್ಟ್, ಮಧ್ಯಬಿಂದು ಪ್ರಮೇಯದ ರಿಸಲ್ಟ್. ಅದೇ ಥರ ಈ ಕಡೆಗೆ ತಗೊಳ್ಳೋಣ ನೋಡಿ ಮಕ್ಕಳೇ, ಒಂದು ಬದಿಗೆ ಕೆಳಗಿನ ಬದಿಗೆ ಹೀಗೆ ಹೀಗೆ ತಗೊಂಡ್ವಿ. ಈಗ ನಾವು ACB ಈ ತ್ರಿಭುಜವನ್ನು ತಗೊಂಡ್ರೆ ಅರ್ಥ ಆಯ್ತಲ್ವಾ? ACB DD, okay, ಆ ತ್ರಿಭುಜವನ್ನು ತಗೊಂಡೆ ತ್ರಿಭುಜ ACDಯಲ್ಲಿ ಇಲ್ಲಿ ಬರ್ಕೊಳ್ಳೋಣ, ತ್ರಿಭುಜ ACDಯಲ್ಲಿ ಏನಂತ ತಗೊಳ್ತೀರಾ? ಇಲ್ಲಿ ನಮ್ಗೆ ಗೊತ್ತಿದೆ ACD ಅಂತ S ಮತ್ತು R ಇದ್ರದ್ದು ಮಧ್ಯಬಿಂದು ಅಂತ ಗೊತ್ತಿದೆ, ನಾವು ಫಸ್ಟೇ ಬರೆದಿದ್ದೀವಿ. ಆಗ ನಾನೇನು ಬರಿತೀನಿ? SR ಸಮಾನಾಂತರ ಯಾವುದಕ್ಕೆ ಸಮಾನಾಂತರ? ACಗೆ, ಹೌದು ತಾನೆ? ಇದೊಂದು ತ್ರಿಭುಜ ಅಂತ ತೊಗೊಂಡ್ರೆ, ಉಲ್ಟಾ ತ್ರಿಭುಜ ತೊಗೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ SR ಸಮಾನಾಂತರ AC. ಅದೇ ಥರ ಇನ್ನೊಂದೇನು ಬರಿತೀರಾ? SR equal to half of AC, ACಯ ಅರ್ಧದಷ್ಟಿದೆ. ಇದು ಸಹ ಎಂಥ ಪ್ರಮೇಯದಿಂದ ಬಂದಿದ್ದು? ಮಧ್ಯಬಿಂದು ಪ್ರಮೇಯ, ಮಿಡ್ ಪಾಯಿಂಟ್ ಥಿಯರಮ್. ಓಕೆ, ಮಧ್ಯಬಿಂದು ಪ್ರಮೇಯ ಅಂತ ಬರಿತೀರ. ಅರ್ಥ ಆಯ್ತಾ? ಈಗ ಇದು ಈಕ್ವೇಷನ್ ನಂಬರ್ 1 ಆದರೆ 1, ಇದು ಈಕ್ವೇಷನ್ ನಂಬರ್ 2 ಆದರೆ ನಾನು ಬರಿತೀನಿ 1 ಮತ್ತು 2ರಿಂದ PQ ನೋಡಿ, ಎಡಗಡೆ ಇರುವಂಥದ್ದು PQ, ಇಲ್ಲಿರೋದು SR ಅಲ್ವಾ? ಇಲ್ಲಿ PQ ಸಮಾನಾಂತರ AC, ಇಲ್ಲಿ SR ಸಮಾನಾಂತರ AC. ಇದರಿಂದ ನಾವು ಏನು ಬರಿಬೋದಂದರೆ PQ ಯಾವುದಕ್ಕೆ ಸಮಾನಾಂತರ? SRಗೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾವು ಇದನ್ನು ತಗೊಂಡು ಏನಂತ ಬರಿಬೋದು? PQ ಮತ್ತು SR ಏನಂತ ಬರಿಬೋದು? ಸಮಾನಾಂತರ. PQ ಮತ್ತು SR ಇದರಿಂದ ನಾವು PQ ಮತ್ತು SR ಸಮ ಅಂತ ಬರಿತೀವಿ. ಇದರಿಂದ ಫಸ್ಟ್ದು ಕೊಟ್ಟಿದ್ದಾರೆ PQ ಸಮಾನಾಂತರ AC, SR ಸಮಾನಾಂತರ AC ಅಂತ ಬರೆದಿದ್ದೀವಿ ನೋಡಿ. AC AC common ಆಗ್ತದೆ. ಆಗ ನಾವಿಲ್ಲಿ ಡೈರೆಕ್ಟ್ ಬರಿಬೋದು PQ ಸಮಾನಾಂತರ SR.
ಅದೇ ಥರ ಇನ್ನೊಂದು PQ ಅಲ್ವಾ, PQ equal to SR ಆಯಿತು. ಯಾವಾಗ ಮಕ್ಕಳೇ ಅಭಿಮುಖ ಬಾಹುಗಳು ನೋಡಿ, PQ ಅಂತ ಹೇಳಿದ್ರೆ ಯಾವ್ದು ಬರ್ತದೆ? PQ ಅಂತ ಹೇಳಿದ್ರೆ ಇದು ಬರ್ತದೆ, ಈ ಲೈನ್ ಬರ್ತದೆ ಅಲ್ವಾ, PQ ಈ ಲೈನ್ ಬರ್ತದೆ. ನೆಕ್ಸ್ಟ್ SR ಯಾವ ಲೈನ್ ಬಂತು? ಇದು ಇದೆಂತಹ ಲೈನ್? ಅಭಿಮುಖ ಬಾಹುಗಳು ತಾನೆ, ಆಪೋಸಿಟ್ ಆಗಿದೆ ತಾನೆ. ಆಗ PQ ಸಮಾನಾಂತರ, ಇದು ಸಿಂಬಲ್ ಅಂತ ಹೇಳಿದ್ರೆ ಪ್ಯಾರಲಲ್ SRಗಾಗಿದ್ದರೆ PQ ಸಮ SR ಆದರೆ ಅದು ಯಾವುದ್ರಲ್ಲಿ ಬರ್ತದೆ? ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ ಎಲ್ಲಿ ಬರ್ತದೆ? ಆ ಸಮಾನಾಂತರ ಚತುರ್ಭುಜದಲ್ಲಿ ಮಾತ್ರ ಬರೋದು. ಆದ್ದರಿಂದ ನಾವೇನಂತ ಹೇಳ್ತೀವಿ? PQRS ಒಂದು ಸಮಾನಾಂತರ ಚತುರ್ಭುಜ ಅಂತ ಬರಿತೀವಿ. ಓಕೆ, ಯಾಕೆ ಅಂತ ಹೇಳಿದ್ರೆ ಅಭಿಮುಖ ಬಾಹುಗಳು ಇಲ್ಲಿ ಸಮಾನಾಂತರ ಮತ್ತು ಅಭಿಮುಖ ಬಾಹುಗಳು ಇಲ್ಲಿ ಏನಾಗಿದೆ? ಸಮ ಆಗಿದೆ ಅಲ್ವಾ ಮಕ್ಕಳೇ? ಇಲ್ಲಿ ಅಭಿಮುಖ ಬಾಹುಗಳು ಇಲ್ಲಿ ಸಮಾನಾಂತರ ಆಗಿದೆ, ಇಲ್ಲಿ ಅಭಿಮುಖ ಬಾಹುಗಳು ಸಮ ಆಗಿರೋದ್ರಿಂದ ನಾನು PQRS ಒಂದು ಸಮಾಂತರ ಚತುರ್ಭುಜ ಅಂತ ಸಾಧಿಸಿದೆ. ಆದರೆ ಅವ್ರು ನನಗೆ ಏನಂತ ಸಾಧಿಸಬೇಕು ಅಂತ ಹೇಳಿರೋದು? ಇದೊಂದು ಆಯತ ಅಂತ ಸಾಧಿಸಬೇಕು. ಆಯತ ಅಂತ ಸಾಧಿಸ್ಬೇಕಾದ್ರೆ ಇದೇ ಇದೆ, ಸಮ ಇರ್ತದೆ, ಸಮಾನಾಂತರ ಇರ್ತದೆ, ಇದೆರಡು ಪ್ರಾಪರ್ಟೀಸ್ ಆಯತಕ್ಕೂ ಇದೆ, ಸಮಾನಾಂತರ ಚತುರ್ಭುಜಕ್ಕೂ ಸೇಮ್ ಇರೋದು. ಆದರೆ ಇನ್ನೊಂದು ಸ್ಪೆಷಲ್ ಏನಿರಬೇಕು ಆಯತ ಅಂತ ಹೇಳಿದ್ರೆ ಒಂದೊಂದು ಕೋನನ್ನು ಎಷ್ಟಿರಬೇಕು ನನಗೆ? 90 ಡಿಗ್ರಿ ಇರಬೇಕು. ಅದು ಇಂಪಾರ್ಟೆಂಟ್. ಈಗ ನಾನೀಗ ಏನು ಮಾಡಬೇಕು, ಇದನ್ನು 90 ಡಿಗ್ರಿ ಇದೆ ಅಂತ ಸಾಧಿಸಬೇಕು. ಅರ್ಥ ಆಯ್ತಲ್ವಾ? ಆಗ ನೋಡಿ, ಇಲ್ಲಿ ನಮಗೆ ಏನು ಉಪಯೋಗಕ್ಕೆ ಬರ್ತದೆ ಅಂತ ಹೇಳಿದ್ರೆ, ನಾವು ಕಂಡಿಟ್ಕೊಂಡಿದ್ದು ಹೇಳಿ ಗೊತ್ತಿದೆ, ಈ ವಜ್ರಾಕೃತಿ ರಾಂಬಸ್ಸಲ್ಲಿ ಈ ಡಯಾಗ್ನಲ್ ಅಂತ ಹೇಳಿದ್ರೇನು, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ. ಅರ್ಧಿಸ್ತದೆ ಅಂದರೆ ಲಂಬಾರ್ಧಕವಾಗಿ, ಲಂಬವಾಗಿ ಅರ್ಧಿಸ್ತದೆ, perpendicular to each other. Diagonal ಯಾವಾಗಲೂ ಪರ್ಪೆಂಡಿಕ್ಯುಲರ್ ಟು ಈಚ್ ಅದರ್ ಅಂತ ಹೇಳಿದರೆ ಇದು 90 ಡಿಗ್ರಿ ಅಂತ ಕೊಡ್ತಾರೆ ಅಲ್ವಾ? ಇಲ್ಲೆಲ್ಲ 90 ಡಿಗ್ರಿ, ಯಾಕೆಂದರೆ ಎರಡು ಕರ್ಣಗಳು ಪರಸ್ಪರ ಏನು ಮಾಡ್ತದೆ, ಲಂಬವಾಗಿ ಅರ್ಧಿಸ್ತದೆ ಅಂತ. ಈಗ ನಾವಿದನ್ನು ಒಂದು ಎಸ್ ಆಯ್ತಲ್ವ, ಇಲ್ಲಿ ಎಮ್ ಅಂತ ತಗೊಳ್ಳಿ, ಇದು ಓ ಅಂತ ತಗೊಳ್ಳಿ, ಇದನ್ನು ಎನ್ ಅಂತ ತಗೊಳ್ಳಿ. ಸಣ್ಣ ಒಂದು ಚೌಕ ಥರ ಇದೆ ತಾನೇ ಇಲ್ಲಿ, ಅದನ್ನು ತಗೊಂಡಾಗ ಇದರ ಹೆಸರೇನು? MONS, ಚತುರ್ಭುಜ MONSನಲ್ಲಿ ನಮಗೆ ಗೊತ್ತಿದೆ, ನಾವು ಕೋನ 1 ಅಂತ ತಗೊಳ್ಳೋಣ ಮಕ್ಕಳೇ, ಇದನ್ನು ಕೋನ 2 ಅಂತ ತಗೊಳ್ಳೋಣ. ನಮಗೆ ಗೊತ್ತಿದೆ ಕೋನ 1 ಈಕ್ವಲ್ ಟು ಕೋನ 2, ಯಾಕೆಂದರೆ PQRS ಒಂದು ಸಮಾನಾಂತರ ಚತುರ್ಭುಜ, ಅದನ್ನು 4 ಭಾಗ ಮಾಡಿದ್ದೀನಿ ಅಂತ ಹೇಳಿದ್ರೆ ಅಭಿಮುಖ ಕೋನಗಳು ಸಮ ಅಲ್ವಾ? 4 ಭಾಗ ಅಂತ ಹೇಳಿದ್ರೆ ಒಂದೇ ಚತುರ್ಭುಜವನ್ನು, ಇದು ಸಮಾನಾಂತರ ಚತುರ್ಭುಜ ಅಂತ ನಾವು ಆಲ್ರೆಡಿ ಪ್ರೂವ್ ಮಾಡಾಯಿತು, ಅದನ್ನು 4 ಭಾಗ ಮಾಡಿದ್ದೀವಿ ಅಂತ. ಆಗ ಸಮಾನಾಂತರ ಚತುರ್ಭುಜದ 4 ಭಾಗ ಸಿಗ್ತದೆ. ಆಗ ನಮಗೆ ಗೊತ್ತಿ ಸಮಾನಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ ಅಂತ ಗೊತ್ತಿದೆ. ಆಗ ನನಗೆ ಕೋನ 1, ಕೋನ 1 ಯಾವುದಂತ ಗೊತ್ತೈತಲ್ಲ ಮಕ್ಕಳೇ? ಕೋನ 1 ಇದು, ಅರ್ಥ ಆಯ್ತಲ್ಲ? ಇದು ಕೋನ 1, ಕೋನ 1, ಓಕೆ, ಕೋನ 1 ಈಕ್ವಲ್ ಟು ಕೋನ 2, ಯಾಕೆ ಅಂತಂದರೆ ಅಭಿಮುಖ ಕೋನಗಳು.
ಆದರೆ ಕೋನ 1 ಎಷ್ಟು ಬಂದಿದೆ ನಮಗೆ ಗೊತ್ತಿದೆ, ಯಾಕೆಂದರೆ ಲಂಬಾರ್ಧಕವಾಗಿ ಯಾವುದಿದು, ಇದು ವಜ್ರಾಕೃತಿ. ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ. ಆಗ ಕೋನ 1 ಈಕ್ವಲ್ ಟು ನನಗೆ ಎಷ್ಟು ಅಂತ ಗೊತ್ತಿದೆ, 90 ಅಂತ ಗೊತ್ತಿದೆ. ಆಗ ಕೋನ 2 ಎಷ್ಟಾಗುತ್ತೆ? ಕೋನ 2 ಸಹ 90 ಡಿಗ್ರಿ ಅಲ್ವಾ ಮಕ್ಕಳೇ? ಯಾಕೆ ಅಂತೇಳಿದ್ರೆ ಇದು ಅಭಿಮುಖ ಕೋನಗಳು. ಈ ಚತುರ್ಭುಜ ಇಲ್ಲಿ ಸಮಾನಾಂತರ ಚತುರ್ಭುಜ, ಚಿಕ್ಕ ಸಮಾನಾಂತರ ಚತುರ್ಭುಜ ಕೆಳಗೆ ತಗೊಂಡಾಗ ಇದನ್ನ ತಗೊಂಡಾಗ ಇದೆರಡು ಅಭಿಮುಖ ಕೋನಗಳು ಸಮ ಅಂತ ಹೇಳಿದಾಗ ಒಂದು ಕೋನ ನಮಗೆ 90 ಡಿಗ್ರಿ ಬಂತು. ಒಂದು ಕೋನ 90 ಡಿಗ್ರಿ ಬಂದಿದೆ, ನಾವೇನಂತ ಬರಿತೀವಿ? ಬಾಕಿ ಎಲ್ಲ ಕೋನ ಏನಾಗಿರ್ತದೆ? 90 ಡಿಗ್ರಿನೇ ಇರ್ತದೆ. ಆದ್ದರಿಂದ PQRS ಒಂದು ಆಯತ. ಇಷ್ಟೇ ಮಕ್ಕಳೇ, ಒಂದು ಆಯತ. ಇದನ್ನೆಲ್ಲ ಬರೆಯೋ ಅವಶ್ಯಕತೆ ಇಲ್ಲ, ಆಯಿತಾ? ಇದನ್ನೆಲ್ಲ ನಿಮಗೆ ಅರ್ಥ ಆಗಲಿ ಅಂತ ನಾನು ಇದನ್ನು ಚಿತ್ರ ಬಿಡಿಸಿದ್ದೀನಿ. ನೀವು ಇದನ್ನು, ಈ ಚಿತ್ರನ ಇದು ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ಬರೆಯುವಂಥದ್ದು. ಆಮೇಲೆ ಇದನ್ನು ನೀವು 1 2 ಅಂತ ಬರ್ದಿಲ್ಲ ಮಕ್ಕಳೇ, ಅದನ್ನ ಬರ್ಕೊಳ್ಳಿ. ಯಾಕೆಂತೇಳಿದ್ರೆ ನಿಮಗೆ ಗೊತ್ತಾಗಲ್ಲ ಎಕ್ಸಾಮ್ ಹತ್ರ ಬರುವಾಗ ಇದು ಎಲ್ಲಿಂದ ಬಂತು 1 ಅಂತ. ಕೆಲವು ಮಕ್ಕಳು ನಮ್ಮ ಸ್ಕೂಲಲ್ಲೂ ಅಷ್ಟೇ, ಮಕ್ಕಳು ಇದನ್ನೇ ಬರ್ದಿಲ್ಲ, ಏನನ್ನು ಬರ್ದಿಲ್ಲ ಅಂತ ಈ ನಂಬರ್ನ ನಾವು ಬರೆದು ಕೊಟ್ಟಿದ್ರೆ ಅದನ್ನು ನಮ್ಮ ಸೋಕಿಗೆ ಅಂತ ಯೋಚನೆ ಮಾಡ್ಕೊಂಡಿದ್ದರೆ ಕಾಣ್ತದೆ. ಇದನ್ನು ಬರ್ಕೊಳ್ಳೇ ಇಲ್ಲ, ಆಗ ಪುನಃ ಬರೆಸ್ಬೇಕಾಗತ್ತೆ, ಅದು ಕಷ್ಟ ಆಗುತ್ತೆ. ನೀವು ಇಲ್ಲಿ ಕೋನ 1 ಕೋನ 2, ಯಾಕೆಂದರೆ ಇಲ್ಲಿ ನೀವು ಕೋನ 1 ಈಕ್ವಲ್ ಟು ಕೋನ 2 ಬರ್ದಿದ್ದೀರ, ಅದೆಲ್ಲಿಂದ ಬಂತು ಅಂತ ಈ ಚಿತ್ರ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು. ಕೋನ 1 ಈಕ್ವಲ್ ಟು ಕೋನ 2 ಯಾಕೆ ಅಂತ ನಿಮಗೆ ಗೊತ್ತಿರಬೇಕು. ಯಾಕೆಂದರೆ ಅಭಿಮುಖ ಬಾಹುಗಳು, ಸಾರಿ ಅಭಿಮುಖ ಕೋನ ಯಾವ ಸಮಾನಾಂತರ ಚತುರ್ಭುಜ ಇದು MONS ಒಂದು ಸಮಾನಾಂತರ ಚತುರ್ಭುಜ, ಪ್ಯಾರಲೋಗ್ರಾಮ್ ಅಂತ ಹಾಕ್ತೀನಿ, ಆಯಿತಾ? ಆದ್ದರಿಂದ 1 ಈಕ್ವಲ್ ಟು ಕೋನ 2, ಬಟ್ ನಮಗೆ ಗೊತ್ತಿದೆ ಕೋನ 1 ಈಕ್ವಲ್ ಟು ಕೋನ ನಮ್ಮ 90 ಹೇಗೆ ಬಂತು ಅಂತ ಹೇಳಿದ್ರೆ 90 ಹೇಗೆ ಬಂತು? ಕರ್ಣಗಳು ಲಂಬವಾಗಿ ಅರ್ಧಿಸ್ತದೆ. ಯಾವುದರಲ್ಲಿ? ಇದು ಯಾವುದು ಪ್ರಶ್ನೆ? ವಜ್ರಾಕೃತಿಯಲ್ಲಿ ಅಲ್ವಾ, ರಾಂಬಸ್ಸಲ್ಲಿ ಕರ್ಣಗಳು ಲಂಬವಾಗಿ ಅರ್ಧಿಸ್ತದೆ. ಕರ್ಣಗಳು ಅಂದರೆ ಡಯಾಗ್ನಲ್ಸ್ ಬೈಸೆಕ್ಟ್ ಪರ್ಪೆಂಡಿಕ್ಯುಲರ್ಲಿ ಅಂತ, ಕರ್ಣಗಳು ಲಂಬವಾಗಿ ಅರ್ಧಿಸುತ್ತದೆ, ಲಂಬವಾಗಿ ಅರ್ಧಿಸ್ತದೆ ಅಂದರೆ ನಾನು 90 ಡಿಗ್ರಿಯನ್ನು ಉಂಟು ಮಾಡ್ತದೆ. ಪರ್ಪೆಂಡಿಕ್ಯುಲರ್ಲಿ ಅಂತ ಹೇಳಿದ್ರು 90 ಡಿಗ್ರಿಯನ್ನು ಉಂಟು ಮಾಡ್ತದೆ ಅಂತ. ಆದ್ದರಿಂದ ಕೋನ 1 ಇದೊಂದು ಗೊತ್ತಾಗಿದೆ, ಇದು ಎರಡು ಸಮ ಇರೋದ್ರಿಂದ ಕೋನ 2 90 ಡಿಗ್ರಿ ಬರ್ತದೆ. 90 ಡಿಗ್ರಿ ಬಂತು ಅಂತ ಹೇಳಿದ್ರೆ ಒಂದು ಕೋನ 90 ಡಿಗ್ರಿ ಬಂತು, ಇದು ಸಹ ಎಷ್ಟಿರ್ತದೆ? 90 ಡಿಗ್ರಿ, ಇದು 90 ಡಿಗ್ರಿ, ಎಲ್ಲವೂ 90 ಡಿಗ್ರಿ. ಆದ್ದರಿಂದ PQRS ಒಂದು ಆಯಿತು. ನಮ್ಗೆ ಬೇಕಾಗಿದೆ ಇಂಪಾರ್ಟೆಂಟ್ PQRS ಒಂದು ಆಯತ ಅಂತ ಹೇಗೆ ಬರೆದ್ರೆ ಅಭಿಮುಖ ಬಾಹುಗಳು ಸಮ ಇರಬೇಕು, ಅಭಿಮುಖ ಬಾಹುಗಳು ಸಮಾನಾಂತರವಾಗಿರಬೇಕು, ಮತ್ತು ಪ್ರತಿಯೊಂದು ಕೋನನು 90 ಡಿಗ್ರಿ ಇರಬೇಕು. ಇದನ್ನು ನೀವು ಕಲ್ತಿರಬೇಕು. ಈ ಪ್ರಾಪರ್ಟಿ ನಿಮ್ಗೆ ಗೊತ್ತಿದ್ದರೆ ನೀವು ಇದನ್ನು ಪಟ್ ಅಂತ ಮಾಡಿಬಿಡ್ಬೋದು. ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇದು ಸೇಮ್ ಅದೇ ಥರ ಇದೆ ಮಕ್ಕಳೇ. ABCD ಒಂದು ಆಯತ, ABCD ಒಂದು ಆಯತ ಬರ್ಕೊಳ್ಳಿ.
A B C D ಇದೆರಡು ಸೇಮ್ ಇದೆ. ABCD ಒಂದು ಆಯತ, A B B C C ಡಿಯ ಮಧ್ಯಬಿಂದುಗಳು PQRS. A ಬಿದು ಮಧ್ಯಬಿಂದು PQ, P ಇದು ಬಿ ಸಿದು Q, C ಡಿದು R, ಆಮೇಲೆ S. PQRS ಇದನ್ನು ವಜ್ರಾಕೃತಿ ಅಂತ. ಆಯತದ ಕ್ಯಾರೆಕ್ಟರ್ ಏನು ಗೊತ್ತಿರಬೇಕು, ಆಯತದ ಗುಣಲಕ್ಷಣ ಏನು? ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ, ಬೇರೆ ಅಭಿಮುಖ ಬಾಹುಗಳು ಸಮ, ಆದರೆ ಮತ್ತು ಒಂದೊಂದು ಕೋನ 90 ಡಿಗ್ರಿ ಆಯತದ ಗುಣಲಕ್ಷಣ. ಇಲ್ಲಿ ವಜ್ರಾಕೃತಿ ಅಂತ ಬಂದ ತಕ್ಷಣ ನಾವೇನು ಮಾಡಬೇಕು? ಎಲ್ಲ ಬಾಹುಗಳು ಸಮ ಅಂತ ಸಾಧಿಸಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? ಈಗಲೂ ಅಷ್ಟೇ ನೋಡಿ, ಇದನ್ನು ಬರ್ಕೊಳ್ಳಿ ಬೇಕಾದರೆ. ಇದನ್ನು ABCD ಒಂದು ಆಯತ, AB ಇದನ್ನೇ ಬರೆಯೋದು ದತ್ತ. ಮತ್ತು ಸಾಧನೀಯ PQRS ಒಂದು ವಜ್ರಾಕೃತಿ. ನೆಕ್ಸ್ಟ್ ಸಾಧನೆಗೆ ಬರಿತಾ ಇದ್ದೀನಿ. ಸಾಧನೆ ಬರಿಬೇಕಾದ್ರೆ ಈ ತ್ರಿಭುಜವನ್ನೇ ತೊಗೊಳ್ಳೋಣ. ಮೊದಲು ಹೇಗೆ ತಗೊಂಡ್ವಿ ಅದೇ ಥರ, ಸೇಮ್ ಅದೇ ಥರ ABC ಈ ತ್ರಿಭುಜವನ್ನು ತೊಗೊಳ್ಳೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ತ್ರಿಭುಜ ABCಯಲ್ಲಿ ಯಾವ್ದ್ಯಾವುದು ಸಮಾನಾಂತರ ಹೇಳಿ ನೋಡೋಣ. ಮಧ್ಯಬಿಂದು ತಾನೇ ಇದು, PQ ಮಧ್ಯಬಿಂದು ಅಂತ ಕೊಟ್ಟಿದ್ದಾರೆ ತಾನೆ. ಆಗ ನಾನು ಬರಿತೀನಿ PQ ಸಮಾನಾಂತರ AC. ಯಾವುದಕ್ಕೆ ಸಮಾನಾಂತರವಾಗಿದೆ? ಈ ಲೈನಿಗೆ ಸಮಾನಾಂತರ. PQ ಇದು ಇದಕ್ಕೆ ಸಮಾನಾಂತರವಾಗಿದೆ. ನೆಕ್ಸ್ಟು ಹಂಗೆ ಬರೆದ ತಕ್ಷಣ ಬರಿಬೇಕು PQ equal to ಏನು? ಹಾಫ್ ಆಫ್ ಅರ್ಧ, ಯಾವುದ್ರದ್ದು? ACದು ಅರ್ಧ ಇದೆ. ಇದು ಯಾವುದರಿಂದ ಬಂದಿದ್ದು ನಮಗೆ? ಮಧ್ಯಬಿಂದು ಪ್ರಮೇಯದಿಂದ ಬಂದಿದ್ದು. ಫುಲ್ ಬರ್ಕೊಳ್ಳಿ, ಮಧ್ಯಬಿಂದು ಪ್ರಮೇಯ. ನೆಕ್ಸ್ಟ್ ಅದೇ ಥರ ಈ ತ್ರಿಭುಜವನ್ನು ತಗೊಳ್ಳೋಣ. ಅರ್ಥ ಸೇಮ್ ಅದೇ ಥರ ಮಕ್ಕಳೇ, ಪ್ರೀವಿಯಸ್ ಪ್ರಾಬ್ಲಮ್ ಹೇಗೆ ಮಾಡಿದ್ರೆ ಅದೇ ಥರ, ಅದರಿಂದ ಬರಿತಾ ಇದ್ದೀನಿ. ತ್ರಿಭುಜ ಇನ್ನೊಂದು ಯಾವ ತ್ರಿಭುಜ ತಗೊಳ್ತಿದ್ದೀರಾ? ಮೇಲೆ ತ್ರಿಭುಜ ಯಾವುದು? ACD ಅಲ್ವಾ? ತ್ರಿಭುಜ ACD ಈ ತ್ರಿಭುಜವನ್ನು ತಗೊಳ್ತೀರಾ. ಅರ್ಥ ಆಯ್ತಲ್ವಾ? ACD ಇದು ಮಧ್ಯಬಿಂದು ಅಲ್ವಾ? ಇದು ಮಧ್ಯಬಿಂದು ಅಂತ ಹೇಳಿದ ತಕ್ಷಣ ಮಧ್ಯಬಿಂದುವನ್ನು ಸೇರಿಸಿದಂತಿದ್ದು ಯಾವ ಲೈನು? SR line. ಆಗ ನಾವೇನು ಮಾಡ್ತೀವಿ? SR ಸಮಾನಾಂತರ ತ್ರಿಭುಜ ಯಾವುದರಲ್ಲಿ? ACDಯಲ್ಲಿ, ACDಯಲ್ಲಿ SR ಸಮಾನಾಂತರ ಯಾವ ಲೈನಿಗೆ? ACಗೆ ಅಲ್ವಾ? ಮತ್ತು ಪುನಃ ಅದೇ ಥರ SR equal to half of AC, ಅರ್ಧ ಏನಿದ್ದು ಪುನಃ ಮಧ್ಯಬಿಂದು ಪ್ರಮೇಯ. ಅರ್ಥ ಆಯ್ತಲ್ಲ? ಮಧ್ಯಬಿಂದು ಪ್ರಮೇಯದ ಪ್ರಕಾರ. ಈಗ ನೋಡಿ ಮಕ್ಕಳೇ, ಅಲ್ಲಿ ಹೇಗೆ ಮಾಡಿದ್ವಿ ಅದೇ ಥರ ನೋಡಿ, AC AC ಸಮಾನಾಂತರ. ಆಗ ನಾನು ಏನು ಬರಿತೀನಿ? PQ ಸಮಾನಾಂತರ AC ಅಂತ SR ಅಂತ ಬರಿತೀನಿ. ಆದ್ದರಿಂದ ಇದನ್ನು ಈಕ್ವೇಷನ್ ನಂಬರ್ 1 ಅಂತ ತಗೊಂಡ್ರೆ, ಇದನ್ನು ಈಕ್ವೇಷನ್ ನಂಬರ್ 2 ಅಂತ ತಗೊಂಡ್ರೆ, 1 ಮತ್ತು 2ರಿಂದ PQ ಸಮಾನಾಂತರ SR. ಅದೇ ಥರ ಇಲ್ಲಿ ನೋಡಿ, ಇದನ್ನು ತಗೊಳ್ಳಿ, ಇದನ್ನು ನೋಡಿ, PQ half of AC ಅಲ್ವಾ, ಮತ್ತು SR half of AC, half of AC, half of AC same ಇದೆ. ಆಗ ನಾನು ಇಲ್ಲಿ ಬರಿತೀನಿ PQ equal to SR ಅಂತ ಬಂತು. ಇಲ್ಲಿ ಅಭಿಮುಖ ಬಾಹುಗಳು ನೋಡಿ, PQ ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ PQ ಅಲ್ವಾ, PQ ಅಂತ ಹೇಳಿದ್ರೆ ಈ ಲೈನ್, ಇಲ್ಲಿ ಅಭಿಮುಖ SR ಅಂತ ಹೇಳಿದ್ರೆ ಈ ಲೈನ್. PQ ಮತ್ತು SR ಏನಾಗಿದೆ, ಸಮಾನಾಂತರನೂ ಆಗಿದೆ, ಸಮನೂ ಆಗಿದೆ. ಎಲ್ಲಿ ಬರೋದು? PQRS ಏನಾಗಿದ್ದಾಗ ಅದು ಸಮ ಮತ್ತು ಸಮಾನಾಂತರ. ಆದ್ದರಿಂದ PQRS ಏನಂತ ಬರೀತೀರಾ? PQRS ಒಂದು ಸಮಾನಾಂತರ ಚತುರ್ಭುಜ, ಸಮಾಂತರ ಚತುರ್ಭುಜ. ಈಗ ನಮಗೆ ಸಮಾಂತರ ಚತುರ್ಭುಜ ಅಂತ ಬಂತು. ನಮಗೇನು ವಜ್ರಾಕೃತಿ ಎಲ್ಲ ಬಾಹುಗಳು ಸಮ ಅಂತ ಬರಬೇಕು. DBC ಇದು ಆಯಿತಾ, ಈ ತ್ರಿಭುಜವನ್ನು ತಗೋಬೇಕು. ಆಗ ತ್ರಿಭುಜ DBC ಅಲ್ಲಿ DBC ಅಂತ ಹೇಳಿದ ತಕ್ಷಣ ಇದು R ಮತ್ತು Q ಮಧ್ಯಬಿಂದು ಅಂತ ನಮ್ಗೆ ಗೊತ್ತಿದೆ. ಆಗ ನಾವು ಬರಿತೀವಿ RQ ಸಮಾನಾಂತರ DB. ಅದು ಬರೆದ ತಕ್ಷಣ ನಾವು ಬರಿತೀವಿ RQ equal to half of DB, DBಯ ಅರ್ಧದಷ್ಟಿದೆ. But ಇಲ್ಲಿ ನಾವೇನು ಬರಿತೀವಿ, ನಮಗೆ ಗೊತ್ತಿದೆ AC Karna AC equal to Karna DB ಅಲ್ವಾ, ಆಯತದಲ್ಲಿ ಕರ್ಣಗಳು ಸಮ. ಆಗ ನಾನಿದನ್ನು RQ equal to half of AC ಅಂತ ಬರಿಬೋದಾ? ಅರ್ಥ ಏನಾಯ್ತೀಗ, ಈ PQ, ಈ SR ಮತ್ತು ಈ RQ ಮೂರು ಏನಾಯಿತು, ಸಮ ಆಯಿತು. ಸಮ ಆಯಿತು ಅಂತ ಹೇಳಿದಾಗ ಈ RQ ಸಮ ಅಂತ ಹೇಳಿದಾಗ ಇದಕ್ಕೆ ಆಪೋಸಿಟ್ ಆಗಿರೋದು ಇದು SP. ಆಗ ಇದು ಸಹ ಸಮ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದೊಂದು ಆಯತ, ಸರಿ ಆಯತ ಅಲ್ಲ, ನಾವಿಲ್ಲಿ ಸಮಾನಾಂತರ ಚತುರ್ಭುಜ ಅಂತ ಸಾಧಿಸಿದ್ದೀವಿ. ಆದ್ದರಿಂದ ಈಗ ಸಮಾನಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಅಲ್ವಾ? ಆಗ RQ equal to ಏನಾಗುತ್ತೆ, SP ಆಗುತ್ತೆ ಅಲ್ವಾ? ಆಗ ಇದೆರಡೂ ಸಮ ಆದಾಗ ಇದು ಒಂದು ಏನಾಯಿತು, ಎಲ್ಲವೂ ಸಮ ಆಯ್ತಲ್ವಾ? ಆದ್ದರಿಂದ PQRS ವಜ್ರಾಕೃತಿ, ವಜ್ರಾಕೃತಿ ತಾನೆ ಎಲ್ಲ ಬಾಹುಗಳು ಸಮ ಆಗೋದು. ಹೇಗೆ ಅಂತ ಗೊತ್ತಾಯ್ತಲ್ಲ ಮಕ್ಕಳೇ? ಇಷ್ಟೇ ಬರೆದ್ರೆ ಸಾಕು. RQ ಅಂತ ಹೇಳೋದು ಹಾಫ್ ಆಫ್ DB, ನನಗೆ ಗೊತ್ತಿದೆ AC equal to DB, ಕರ್ಣಗಳು ಸಮ, AC equal to DB ಅಂತ ಗೊತ್ತಿದೆ. ಆಗ RQ equal to half of AC ಆಯಿತು. ಆಗ ಹಾಫ್ ಆಫ್ AC ಆಯಿತು ಅಂತ ಹೇಳಿದ್ರೆ ಇದು ಯಾವುದಕ್ಕೆ ಈಕ್ವಲ್ ಆಯಿತು, ಈ PQಗೆ ಈಕ್ವಲ್ ಆಯಿತು. PQ SR ಎಲ್ಲ ಈಕ್ವಲ್ ಆಯಿತು. ಬಟ್ SR equal to ನನಗೆ ಗೊತ್ತಿದೆ SP. ಯಾಕೆ ಅಂತ ಹೇಳಿದ್ರೆ ನಾನು ಫಸ್ಟೇ PQRS ಅನ್ನು ಏನಂತ ಮಾಡಿಬಿಟ್ಟಿದ್ದೀನಿ, ಇದೊಂದು ಸಮಾನಾಂತರ ಚತುರ್ಭುಜ ಅಂತ ಸಾಧಿಸಿದ್ದೀನಿ. ಆದ್ದರಿಂದ ಅದು ಬರೆಯೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಎಂಡಿಗೆ PQRS ಎಲ್ಲ ಬಾಹುಗಳು ಸಮ ಆಯ್ತಾನೆ. PQRS ಒಂದು ವಜ್ರಾಕೃತಿ. ಇಲ್ಲಿ ಬೇಕಾದರೆ ಇಲ್ಲಿ ಬರೀರಿ. ಇಲ್ಲಿ ಬರೆದಾದ್ಮೇಲೆ RQ equal to half of AC ಅಂತ ಬರೆದ್ಮೇಲೆ PQ equal to SR equal to RQ equal to SP, ಎಲ್ಲ ಬಾಹುಗಳೇನಾಯಿತು, ಸಮ ಆದವು. ಸಮ ಆದ್ದರಿಂದ PQRS ಒಂದು ವಜ್ರಾಕೃತಿ ಆಯಿತು. ಓಕೆ.